ಈ ಪ್ರಶ್ನೆ ನಮ್ನೆಲ್ಲ ತುಂಬಾ ಕಾಡಿರುತ್ತೆ. ಅದ್ ಯಾವುದು ಅಂತ ಹೇಳಿದ್ರೆ, ನೀವು ಖುಷಿಯಾಗಿದ್ದೀರಾ? ಇನ್ನೊಂದ್ಸಲ ಯೋಚನೆ ಮಾಡಿ. ತುಂಬಾ ಸಲ ನಾವು ಯಾಕೆ ಖುಷಿಯಾಗಿರಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ನಮ್ಮ ಜೀವನದಲ್ಲಿ ಬರ್ತಾ ಇರುವಂತ ಅಪ್ರಿಯವಾದ ಭಾವನೆಗಳನ್ನ, ಅನ್ಪ್ಲೆಸೆಂಟ್ ಫೀಲಿಂಗ್ಸ್ ಗಳನ್ನ ನಮ್ಗೆ ಫೇಸ್ ಮಾಡಕ್ ಆಗ್ತಿಲ್ಲ. ಅದು ದುಃಖ ಇರ್ಬೋದು, ಬೇಜಾರ್ ಇರ್ಬೋದು, ಮುಜುಗರ ಆಗಿರ್ಬೋದು, ಅಥವಾ ನಮ್ಗೆ ಯಾರೋ ಮೋಸ ಮಾಡಿರೋದಾಗ್ಬೋದು. ಈ ತರ ಭಾವನೆಗಳನ್ನ ನಮ್ಗೆ ಫೇಸ್ ಮಾಡಕ್ ಆಗ್ತಾ ಇಲ್ಲ. ಅಲ್ಲಿ ನಾವು ಹೆಚ್ಚಿನ ಖುಷಿನ ಕಳ್ಕೊಳ್ತಾ ಇದೀವಿ. ನಮ್ಮ ಜೀವನದಲ್ಲಿ ಯಾವುದೇ ಘಟನೆ ಆಗ್ಬೋದು, ಆ ಘಟನೆ ನಮ್ಗೆ ಫೇಸ್ ಮಾಡಕ್ಕೆ ಬೇಕಾಗಿರುವಂತ ಮೋಸ್ಟ್ ಇಂಪಾರ್ಟೆಂಟ್ ಸ್ಕಿಲ್ ಯಾವುದು ಅಂತ ಹೇಳಿದ್ರೆ ಎಮೋಷನಲ್ ರೆಗ್ಯುಲೇಷನ್. ನಮ್ಮ ಭಾವನೆಗಳನ್ನ ಸದೃಢವಾಗಿ ಫೇಸ್ ಮಾಡುವಂತ ಸ್ಕಿಲ್. ಈ ಕೌಶಲ್ಯ ಯಾವ ತರ ಅಂತ ಹೇಳಿದ್ರೆ, ಇದನ್ನ ಯಾರು ಬೇಕಾದ್ರೂ ಕಲಿಬಹುದು, ಆ ತರ ಈ ಕೌಶಲ್ಯ ಆಗಿದೆ. ಆದ್ರೆ ಇದನ್ನ ಎಲ್ಲಿ ಹೇಳ್ಕೊಡ್ತಾರೆ ಅನ್ನೋ ಪ್ರಶ್ನೆ ನಿಮಗಿದ್ರೆ, ಕನ್ನಡದಲ್ಲಿ ಫಾರ್ the first time ಭಾವನೆಗಳಿಗೆ ಸಂಬಂಧಪಟ್ಟಂತ ಎಜುಕೇಶನ್ ನ ನಾವು ನಿಮ್ ಮುಂದೆ ತರ್ತಾ ಇದೀವಿ. ಭಾವನೆಗಳಿಗೊಂದು ಶಾಲೆ ಶುರು ಆಗ್ತಾ ಇದೆ ಆದಷ್ಟು ಬೇಗ. ಇದ್ರ ಬಗ್ಗೆ ಪೂರ್ತಿ ಅಪ್ಡೇಟ್ಸ್ ಬೇಕಂದ್ರೆ ನಮ್ಮ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಈ ವಿಡಿಯೋ ಎಂಡ್ ಹಾಕಿಂತ ಮುಂಚೆ ನನ್ನೊಂದು ಪ್ರಶ್ನೆ ಇದೆ. ಅದೇನು ಅಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ಯಾವ ಅಪ್ರಿಯವಾದ ಭಾವನೆಗಳನ್ನ ನಿಮಗೆ ಫೇಸ್ ಮಾಡೋಕೆ ಕಷ್ಟ ಆಗ್ತಾ ಇದೆ, ಅದನ್ನ ಕಮೆಂಟ್ ಮಾಡಿ. Thank you.